Thank you. Thank you. ಬೆಂಗಳೂರು ಪುಣ್ಯ ಎರಡನೇ ಹಂತದಲ್ಲಿ ಡಿ ಸಿ ಪಿ ಆಫೀಸ್ ಉದ್ಘಾಟನೆ ಮಾಡಲಾಯಿತು ಈ ಉದ್ಘಾಟನೆಯನ್ನು ಬೆಂಗಳೂರು ಕಮಿಷನರ್ ಆದಂಥ ಶ್ರೀಮಂತ ಸಿಂಗ್ ಕುಮಾರ್ ಉದ್ಘಾಟನೆ ಮಾಡಿದರು ಇಲ್ಲಿನ ಡಿ ಸಿ ಪಿ ನಾಗೇಶ್ ಸರ್ ಮತ್ತು ಪುಣ್ಯ ಎ ಸಿ ಪಿ ಅಶೋಕ್ ಎಂ ಎಸ್ ಮತ್ತು ಜಾಥಹಳ್ಳಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಆದಂಥ ಭಾಸ್ಕರ್ ಮತ್ತು ಪುಣ್ಯ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಮತ್ತು ರಾಜಗೋಪಾಲ್ ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸರ್ ಮತ್ತು ಬಾಗಲಕೋಟೆ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಹನುಮಂತರಾಜು ಹಾಗೂ ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಆದ ರಘು ಸರ್ ಮತ್ತು ಗಂಗಮನಗುಡಿ ಪೊಲೀಸ್ ಇನ್ಸ್ಪೆಕ್ಟರ್ ಆದ ರಘುಪ್ರಸಾದ್ ಸರ್ ಭಾಗಿಯಾಗಿದ್ದರು ಮತ್ತು ಆರು ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ಗಳು ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಸಾರ್ವಜನಿಕರು ಈ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು

ವಾಯು ವಿಭಾಗ ಉದ್ಘಾಟನೆ ಕೆ ಐ ಡಿ ಬಿ ಕಾಂಪ್ಲೆಕ್ಸ್ ಅಲ್ಲಿ ಡಿ ಸಿ ಪಿ ನಾರ್ತ್ ವೆಸ್ಟ್ ಅವ್ರದ್ದು ಹೊಸ ಒಂದು ಆಫೀಸ್ ಸ್ಪೇಸ್ ಓಪನ್ ಆಗಿದೆ ಈ ಪೋಸ್ಟ್ ಕ್ರಿಯೇಟ್ ಆಗಿ ಸುಮಾರು ಆಲ್ರೆಡಿ ನಾಲ್ಕು ತಿಂಗಳ ಆಗಿದೆ ಮತ್ತೆ ನಮ್ಮ ಪೋಸ್ಟ್ ಕ್ರಿಯೇಟ್ ಆದ ತಕ್ಷಣ ಡಿಸಿಪಿ ನಾರ್ತ್ ವೆಸ್ಟ್ ಶ್ರೀ ನಾಗೇಶ್ ಡಿ ಎಲ್ ಅವರು ಚಾರ್ಜ್ ತಗೊಂಡಿದ್ರು ನಮ್ಗೆ ತಕ್ಷಣ ಯಾವುದು ಜಾಗ ಸಿಕ್ಕಿಲ್ಲ ಆದ್ರೆ ಇಲ್ಲಿ ಆರ್ ಡಿ ಬಿದು ಜಾಗ ನಮಗೆ ಸಿಕ್ತು ಆ ಜಾಗ ನಮ್ಮ ಪೊಲೀಸ್ ಇಲಾಖೆಗೆ ಅನುಕೂಲ ಆಗಿ ನಾವು ನಮ್ಮ ಇಂಜಿನಿಯರ್ಸ್ ಅವರು ಇಲ್ಲಿ ಬಂದು ಚೆಕ್ ಮಾಡಿ ಸುಮಾರು ಮಾಡಿಫಿಕೇಶನ್ಸ್ ಮಾಡಿ ಇವತ್ತು ಡಿ ಸಿ ಪಿ ಆಫೀಸ್ ಈಗ ಓಪನ್ ಆಗ್ತಾ ಇದೆ ಇದು ನಾರ್ತ್ ವೆಸ್ಟ್ ಡಿ ಸಿ ಪಿ ಇದು ಇಂಪಾರ್ಟೆಂಟ್ ಪೋಸ್ಟ್ ಇದೆ ಯಾಕೆಂದ್ರೆ ಇದು ಇಂಡಸ್ಟ್ರಿಯಲ್ ಏರಿಯಾ ಸುಮಾರು ಹಲವಾರು ಇಂಪಾರ್ಟೆಂಟ್ ಪೊಲೀಸ್ ಸ್ಟೇಷನ್ಸ್ ಇಲ್ಲಿ ಬರ್ತದೆ ಇಲ್ಲಿಂದ ಬ್ಯಾಡ್ರಲ್ಲಿ ವರೆಗೆ ಇದೆ ಸೊ ನಾನು ನಮ್ಮ ಹೊಸ ಡಿ ಸಿ ಪಿ ಅವ್ರದ್ದು ಹೊಸ ಆಫೀಸ್ ಮತ್ತೆ ಅವ್ರದ್ದು ಸ್ಟಾಫ್ ಎಲ್ಲರಿಗೆ ಶುಭ ಹಾರೈಕೆ ಕೊಟ್ಟು ಅವ್ರಿಗೆ ಇವತ್ತು ಇನಾಗ್ರೇಟ್ ಮಾಡಲಿಕ್ಕೆ ಬಂದಿದೆ ನಮ್ಮ ಎಲ್ಲ ಸಿಟಿ ಪೊಲೀಸ್ ಆಫೀಸರ್ ಜೊತೆಗೆ ಸೆಂಟ್ರಲ್ ಪ್ಲೇಸ್ ಇದೆ ಆದರೂ ಇನ್ನು ನೆಕ್ಸ್ಟ್ ಸ್ಟೇಜ್ ಅಲ್ಲಿ ನಾವು ನಮ್ದೇ ಜಾಗ ತಗೊಂಡು ನಮ್ಮದು ಕಟ್ ಕಟ್ಟಡ ಕಟ್ಲಿಗೆ ನಾವು ಸಿದ್ಧರಾಗಿದ್ದೀವಿ ಸದ್ಯಕ್ಕೆ ಅದು ಟೈಮ್ ಆಗುತ್ತೆ ಅದಕ್ಕೆ ತಕ್ಷಣ ಓಪನ್ ಮಾಡ್ಲಿಕ್ಕೆ ಇದನ್ನ ಓಪನ್ ಮಾಡುತ್ತೆ ಸರ್ ಮಾತಾಡ್ನಲ್ಲಿ ಏನಾದ್ರು ಈ ನಿಮ್ ನಿಮ್ ವಾಯು ವಿಭಾಗ ಸೇರಿಸ್ತೀರಾ ಹೇಗೆ ಸರ್ ಅಲ್ಲ ಅದು ಸರ್ಕಾರ ಮಟ್ಟದಲ್ಲಿ ಚಿಂತನೆ ನಡೀತಾ ಇದೆ ಇಲ್ಲಿವರೆಗೆ ಯಾವ್ದು ತೀರ್ಮಾನ ಆಗಿಲ್ಲ ಆದ್ಮೇಲೆ ನೀಡ ಸರ್ ಒಟ್ಟು ಎಷ್ಟು ಪೊಲೀಸ್ ಸ್ಟೇಷನ್ ಹೇಳೋದಾದ್ರೆ ಸರ್ ಸದ್ಯಕ್ಕೆ ಸದ್ಯಕ್ಕೆ ಆರು ಸ್ಟೇಷನ್ ಇದೆ ಇನ್ನು ಕೆಲವು ಬಟ್ ಈ ಆರು ಸ್ಟೇಷನ್ ಏನಾಗಿದೆ ತುಂಬಾ ಎಕ್ಸ್ಟೆನ್ಸಿವ್ ಹೆವಿ ಸ್ಟೇಷನ್ ಮತ್ತೆ ಏರಿಯಾನು ದೊಡ್ಡದಿದೆ ಬಟ್ ಬೇರೆ ಬೇರೆ ಟೈಪ್ ಅಂದರೆ ಕ್ರೈಮ್ ಪ್ರೋನ್ ಬೇರೆ ಟೈಪ್ ಇದೆ ಇಂಡಸ್ಟ್ರಿಯಲ್ ಪ್ರಾಬ್ಲಮ್ ಇದೆ ಮತ್ತು ಹಲವಾರು ರೆಸಿಡೆನ್ಷಿಯಲ್ ಏರಿಯಾ ಕೂಡ ಇರೋದು ಔಟರ್ ಏರಿಯಾಸ್ ಇದೆ ಸೊ ಇದೆಲ್ಲ ಸೇರಿ ಸದ್ಯಕ್ಕೆ ಆರ್ ಸ್ಟೇಷನ್ ಇದೆ ಇನ್ನು ಕೆಲವು ಸ್ಟೇಷನ್ಸ್ ಅದು ಮಾತುಕತೆ ನಡೀತಾ ಇದೆ ಅದು ಇದೇ ಇದಕ್ಕೆ ಸೇರ್ಲಿಕ್ಕೆ ಸದ್ಯಕ್ಕೆ ಆರ್ ಸ್ಟೇಷನ್ ವರ್ಕಿಂಗ್ ಇದೆ ಓಕೆ ಥ್ಯಾಂಕ್ ಯು